ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಫಂಡಮೆಂಟಲ್ಸ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ನಿಂದ ಕೆಲವು ಯಾವ ರೀತಿಯ ಪ್ರಶ್ನೆಗಳು ಬರ್ತದೆ, ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಯಾವುದು, ಅದನ್ನೆಲ್ಲವನ್ನು ನಾವು ನೋಡಿಕೊಳ್ಳುವ. ಇದು ದ್ವಿತೀಯ BA ಅಥವಾ BComನವರಿಗೆ ಸಹಾಯಕವಾಗುವಂಥದ್ದು ಫಂಡಮೆಂಟಲ್ ಆಫ್ ಕಂಪ್ಯೂಟರ್. ಇವಾಗ ನಾವು ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡುವ. ಇದು ನೋಡಿ, ಇದು 2023 ಸೆಪ್ಟೆಂಬರ್ ಅಕ್ಟೋಬರ್ನ ನಡೆದಿರುವಂತಹ ಕಂಪ್ಯೂಟರ್ನ ಪರೀಕ್ಷೆ. ಇದರಲ್ಲಿ ಬರುವಂತಹ ಕೆಲವು ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಹಾಗೆಯೇ ಸಾಧಾರಣವಾಗಿ ಈ ಕಂಪ್ಯೂಟರ್ ಪರೀಕ್ಷೆಯಲ್ಲಿ ವರ್ಷವೂ ಕೂಡ ಒಂದೇ ರೀತಿಯ ಪ್ರಶ್ನೆಗಳನ್ನು ಅವರು ಸಹಜವಾಗಿ ಕೇಳ್ತಾ ಇರುವಂಥದ್ದು. ಸ್ವಲ್ಪ ಅದರ ಕೇಳುವ ರೀತಿಯಲ್ಲಿ ಬದಲಾವಣೆ ಆಗಿರ್ತದೆ ಅಷ್ಟೇ. ಸಾಧಾರಣ ಎಲ್ಲ ಪ್ರಶ್ನೆಗಳು ಒಂದೇ ರೀತಿ ಇರ್ತದೆ. ಅವುಗಳ ಪ್ರಶ್ನೆಗಳಲ್ಲಿ ಕೆಲವು ವ್ಯತ್ಯಾಸವನ್ನು ಮಾಡಿಕೊಡ್ತಾರಷ್ಟೇ ಹೊರತು ಬೇರೆ ಯಾವುದು ಕೊಡುವುದಿಲ್ಲ, ಅವರು ಅದನ್ನೇ ಕೊಡ್ತಾನೆ ಹೋಗ್ತಾರೆ. ಅದಕ್ಕೋಸ್ಕರ ನಾವು ತುಂಬಾ ಇಂಪಾರ್ಟೆನ್ಸ್ ಆಗಿರುವಂತಹ ಪ್ರಶ್ನೆಗಳನ್ನೇ ಉತ್ತರಗಳನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ತುಂಬಾ ಸುಲಭ ಅನ್ನಿಸ್ತದೆ. ಇವಾಗ ನೋಡಿ, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ 5 ಮಾರ್ಕಿಗೆ ಬಂದಿರುವಂಥದ್ದು ನೋಡಿ, ಕಂಪ್ಯೂಟರ್ನ ಇತಿಹಾಸವನ್ನು ವಿವರಿಸಿರಿ. ಯಾವಾಗಲೂ ಹೆಚ್ಚಾಗಿ ಅವರು ಕೇಳುವಂಥದ್ದು ಕಂಪ್ಯೂಟರ್ನ ಇತಿಹಾಸ, ಕಂಪ್ಯೂಟರ್ನ ಲಕ್ಷಣಗಳು, ಆಮೇಲೆ ಯಂತ್ರದ ಭಾಷೆ, ಮುದ್ರಕಗಳು, ಪವರ್ ಪಾಯಿಂಟ್, ಆಮೇಲೆ CPU, ಈ ರೀತಿಯಾಗಿ 5 ಮಾರ್ಕಿಗೆ ಕೇಳುವಂಥದ್ದು. ಒಂದು ಕಂಪ್ಯೂಟರ್ನ ಇತಿಹಾಸವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇನ್ನು ಯಾವುದೇ 3 ಇನ್ಪುಟ್ ಸಾಧನಗಳನ್ನು ವಿವರಿಸಿ ಅಂತ. ಯಾವುದು ಇನ್ಪುಟ್, ಕಂಪ್ಯೂಟರ್ನಲ್ಲಿ ಇನ್ಪುಟ್ ಆಗಿರುವಂತಹ ಸಾಧನಗಳ ಬಗ್ಗೆ ವಿವರಿಸಲಿಕ್ಕೆ, ಇನ್ಪುಟ್ ಆಗಿ ಹೊರಗೆ ಕಾಣುವಂಥದ್ದು ಯಾವುದೆಲ್ಲ, ಒಂದು ಕೀಬೋರ್ಡ್ ಆಗಿರ್ಬೋದು ಅಥವಾ ಮೌಸ್ ಆಗಿರ್ಬೋದು ಅಥವಾ ಕ್ಯಾಮರಾ ಆಗಿರ್ಬೋದು, ಅದೆಲ್ಲ ಇನ್ಪುಟ್ ಸಾಧನಗಳನ್ನು ವಿವರಿಸಬೇಕು ನಾವು. ಸಂಕ್ಷಿಪ್ತವಾಗಿ ಕಂಪ್ಯೂಟರ್ ಮೆಮೊರಿಯನ್ನು ವಿವರಿಸಿ ಅಂತ ಹೇಳಿದ್ದಾರೆ. ಕಂಪೈಲರ್ ಮತ್ತು ಇಂಟರ್ಪ್ರಿಟರನ್ನು ವಿವರಿಸಿ ಅಂತ. ಇದೆಲ್ಲ ನಿಮಗೆ ಈ ಪುಸ್ತಕದಲ್ಲಿ ಸಿಗ್ತದೆ, ಅದನ್ನೆಲ್ಲ ನೋಡಿಕೊಂಡು ಹೋಗುವ ನಾವು. ಇನ್ನು ನೋಡಿ, ನೀವು ಹೇಗೆ MS word ಡಾಕ್ಯುಮೆಂಟ್ಗೆ ಚಿತ್ರವನ್ನು ಸೇರಿಸುವಿರಿ ವಿವರಿಸಿ. ಕಂಪ್ಯೂಟರ್ ಸುರಕ್ಷತೆ ಹಾಗೂ ಅದರ ಲಾಭಗಳನ್ನು ತಿಳಿಸಿ. ಇನ್ನು ಅದಾದ ಮೇಲೆ ನಾವು 10 ಮಾರ್ಕಿನ ಪ್ರಶ್ನೆ ಬಂದಿರುವಂಥದ್ದು. ಇಲ್ಲಿ 3 ಪ್ರಶ್ನೆಗೆ ನೀವು ಉತ್ತರಿಸಬೇಕು. ಅವರು ನಮಗೆ 5 ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಮಲ್ಟಿಮೀಡಿಯಾ ಅನ್ವಯಗಳ ಪ್ರಾಮುಖ್ಯತೆಯನ್ನು ವಿವರಿಸಿ, ಸೈಬರ್ ಕಾನೂನನ್ನು ವಿವರಿಸಿ, MS ವರ್ಡ್ನಲ್ಲಿ ಒಂದು ಟೇಬಲ್ ರಚಿಸಲು ಇರುವ ಹಂತಗಳನ್ನು ವಿವರಿಸಿ, ಬೈನರಿಯಿಂದ ಡೆಸಿಮಲ್ಗೆ ಹಾಗೂ ಹಿಮ್ಮುಖವಾಗಿ ಸಂಖ್ಯೆ ಪರಿವರ್ತಿಸಲು ಇರುವ ಹಂತಗಳನ್ನು ವಿವರಿಸಿ, ವಿವಿಧ ಬಗೆಯ ಆಪರೇಟಿಂಗ್ ಸಿಸ್ಟಮ್ಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ.
ಇನ್ನು 15 ಮಾರ್ಕಿಗೆ ನೋಡಲಿಕ್ಕೆ ಹೋದರೆ ಅವರು 4 ಪ್ರಶ್ನೆಯನ್ನು ಕೊಡ್ತಾರೆ. ಅದರಲ್ಲಿ ನಾವು 2 ಉತ್ತರಿಸಬೇಕಾಗ್ತದೆ. ಒಂದು, ನೆಟ್ವರ್ಕ್ ಟೊಪೊಲಾಜಿಯನ್ನು ವಿವರಿಸಿ, ಗಾತ್ರ, ವೇಗ, ಸಾಮರ್ಥ್ಯವನ್ನು ಆಧರಿಸಿ ಕಂಪ್ಯೂಟರ್ಗಳ ವರ್ಗೀಕರಣವನ್ನು ವಿವರಿಸಿ, ರೇಖಾಚಿತ್ರದ ಜೊತೆಗೆ ಡಿಜಿಟಲ್ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕವನ್ನು ವಿವರಿಸಿ, ಡಾಸ್ ಎಂದರೇನು, ಆಂತರಿಕ ಮತ್ತು ಬಾಹ್ಯ ಡಾಸ್ ಆದೇಶಗಳನ್ನು ವಿವರಿಸಿ. ಇದಿಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ. ಇವಾಗ ನಾನು ನಿಮಗೆ ಕೆಲವು ಮುಖ್ಯವಾಗಿರುವಂತಹ ಪ್ರಶ್ನೆ, ಓದಲೇಬೇಕಾಗಿರುವಂತಹ ಒಂದು ಕೆಲವು ಪ್ರಶ್ನೆಗಳನ್ನು ತಿಳಿಸ್ತಾ ಹೋಗ್ತೇನೆ. ಮೊದಲು ನೀವು ಪುಸ್ತಕವನ್ನು ಬಿಡಿಸಿದಾಗ ನೀವು ಕಂಪ್ಯೂಟರ್ನ ವ್ಯಾಖ್ಯಾನೆಯನ್ನು ನೋಡಿಕೊಳ್ಳಿ. ಅದರಲ್ಲಿ ಡೇಟಾ ಅಂದರೆ ಏನು, ಅದು ಅವರು 10 ಮಾರ್ಕಿಗೆ ಕೇಳಿದ್ದಾರೆ ಒಮ್ಮೆ. ಮಾಹಿತಿಯನ್ನು ಬಗ್ಗೆ ಬರೀರಿ, 5 ಮಾರ್ಕಿಗೆ ಕೇಳ್ತಾರೆ. ಆ ಪಾಯಿಂಟ್ಸನ್ನು ಸ್ವಲ್ಪ ನೋಡ್ಕೊಳ್ಳಿ. ಇದಾದ ಮೇಲೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಕಂಪ್ಯೂಟರ್ನ ಗುಣಲಕ್ಷಣಗಳು. ಕಂಪ್ಯೂಟರ್ನ ಗುಣಲಕ್ಷಣಗಳನ್ನು ಪಾಯಿಂಟ್ಸ್ ರೀತಿಯಲ್ಲಿ ಅವರು ಕೊಟ್ಟಿದ್ದಾರೆ, ಅದನ್ನು ನೋಡಿಕೊಂಡ್ರೆ ಆಯಿತು. ಇನ್ನು 15 ಮಾರ್ಕಿಗೆ ಬಂದೇ ಬರುವಂತಹ ಒಂದು ಪ್ರಶ್ನೆ ಅಂದರೆ 15 ಮಾರ್ಕಿಗೆ ಅಥವಾ 10 ಮಾರ್ಕಿಗೆ ಕಂಪ್ಯೂಟರ್ನ ತಲೆಮಾರು ಅಥವಾ ಕಂಪ್ಯೂಟರ್ನ ಪೀಳಿಗೆಯನ್ನು ವಿವರಿಸಿ, ಜನರೇಷನ್ ಆಫ್ ಕಂಪ್ಯೂಟರ್ ಅಥವಾ ಕಂಪ್ಯೂಟರ್ನ ತಲೆಮಾರನ್ನು ವಿವರಿಸಿ, ಕಂಪ್ಯೂಟರ್ನ ಪೀಳಿಗೆ, ಕಂಪ್ಯೂಟರ್ ತಲೆಮಾರು ಅಂತ ಕೇಳ್ತಾರೆ. ಆವಾಗ ನಾವು ಈ ಉತ್ತರವನ್ನು ಬರಿಬೇಕು. ನೋಡಿ, ಇದರಲ್ಲಿ ಕಂಪ್ಯೂಟರ್ನ ತಲೆಮಾರಲ್ಲಿ ಮೊದಲ ತಲೆಮಾರಿನ ಕಂಪ್ಯೂಟರ್ ಎಷ್ಟು ಸಮಯದಿಂದ ಎಷ್ಟು ವರ್ಷದಿಂದ ಎಷ್ಟು ವರ್ಷಕ್ಕಿತ್ತು ಅಂತ ನೋಡ್ಕೊಳ್ಬೇಕು. ಅದಾದ ಮೇಲೆ ಅದರ ಗುಣಲಕ್ಷಣಗಳೆಲ್ಲ ಇದೆ, ಅದರ ವೈಶಿಷ್ಟ್ಯ ಎಲ್ಲ ಇದೆ ಮೊದಲ ಪೀಳಿಗೆಯದು, ಅದನ್ನೆಲ್ಲ ಒತ್ಕೊಂಡು ಹೋಗಬೇಕು. ಇನ್ನು ಎರಡನೆಯ ತಲೆಮಾರಿನ ಕಂಪ್ಯೂಟರ್, ಎರಡನೇ ತಲೆಮಾರಿನ ಕಂಪ್ಯೂಟರನ್ನು ಕೂಡ ಹಾಗೆ ಅರ್ಥ ಮಾಡಿಕೊಂಡು ಓದಿ, ಆವಾಗ ನಿಮಗೆ ಅದನ್ನು ನಿಮ್ಮ ರೀತಿಯಲ್ಲಿ ವಿವರಿಸಿಕೊಂಡು ಹೋಗಲಿಕ್ಕಾಗ್ತದೆ. ಸುಮ್ಮನೆ ಓದ್ಕೊಂಡು ಹೋದರೆ ಇದು ಸ್ವಲ್ಪ ನಮಗೆ ಅರ್ಥ ಆಗುವುದಿಲ್ಲ, ಸ್ವಲ್ಪ ಕಷ್ಟ ರೀತಿಯಲ್ಲಿ ಇರ್ತದೆ. ಸ್ವಲ್ಪ ನಿಧಾನವಾಗಿ ಅರ್ಥ ಮಾಡಿಕೊಂಡು ಓದಿದರೆ ನಿಮಗೆ ಸುಲಭವಾಗಿ ಬರಿತಾ ಹೋಗ್ಬೋದು. ಇನ್ನು ಮೂರನೇ ತಲೆಮಾರು ಕಂಪ್ಯೂಟರ್ ಇದೆ, ನಾಲ್ಕನೇ ಕಂಪ್ಯೂಟರ್, ಐದನೇ ತಲೆಮಾರಿನ ಕಂಪ್ಯೂಟರ್ ತನಕ ಇದೆ. ಇಲ್ಲಿ ನೋಡಿ, ದತ್ತಾಂಶ ಮತ್ತು ಮಾಹಿತಿಯನ್ನು 5 ಮಾರ್ಕಿಗೆ ಕೇಳಿದ್ದಾರೆ. ದತ್ತಾಂಶ ಮತ್ತು ಮಾಹಿತಿ ನಾನು ಮೊದಲೇ ತೋರಿಸಿದಲ್ಲ ನಿಮಗೆ. ದತ್ತಾಂಶವನ್ನು ವಿವರಿಸಿ ಅಥವಾ ನೋಡಿ ಇದು ಮಾಹಿತಿಯನ್ನು ಕೊಡಿ, ಸಂಸ್ಕರಿಸಿದ ದತ್ತಾಂಶದ ಮಾಹಿತಿಯ ಬಗ್ಗೆ ವಿವರಿಸಿ, ದತ್ತಾಂಶ ಸಂಸ್ಕರಣೆ ಏನನ್ನು ಒಳಗೊಂಡಿದೆ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಇದು ನೀವು ಓದಲೇಬೇಕು, 10 ಮಾರ್ಕಿಗೆ ಅಥವಾ 15 ಮಾರ್ಕಿಗೆ ಕೇಳ್ತಾರೆ. ಕಂಪ್ಯೂಟರ್ನ ತಲೆಮಾರು, ಕಂಪ್ಯೂಟರ್ನ ಪೀಳಿಗೆಯನ್ನು ವಿವರಿಸಿ ಅಂತ. ಇನ್ನು ಮುಂದೆ ನೋಡೋದಾದರೆ ನೋಡಿ, ಇಲ್ಲಿ ಕಂಪ್ಯೂಟರ್ನ ವರ್ಗೀಕರಣವನ್ನು ಮಾಡಿ ಅಂತ ಹೇಳಿದ್ದಾರೆ. ಇದು ಕೆಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿರ್ಬೋದು. ಕಂಪ್ಯೂಟರ್ನ ವರ್ಗೀಕರಣವನ್ನು ವಿವರಿಸಿ ಅಥವಾ ಅನಲಾಗ್ ಕಂಪ್ಯೂಟರ್, ಡಿಜಿಟಲ್ ಕಂಪ್ಯೂಟರನ್ನು ವಿವರಿಸಿ ಅಂತ ಕೇಳಿದ್ದಾರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆ ನೋಡ್ಬೋದು. ಡಿಜಿಟಲ್ ಕಂಪ್ಯೂಟರ್ ಮತ್ತು ಅನಲಾಗ್ ಕಂಪ್ಯೂಟರ್ನ ವ್ಯತ್ಯಾಸವನ್ನು ತಿಳಿಸಿ ಅಂತ ಕೇಳ್ತಾರೆ. ಅಥವಾ ಅನಲಾಗ್ ಕಂಪ್ಯೂಟರ್, ಡಿಜಿಟಲ್ ಕಂಪ್ಯೂಟರ್ ವಿವರಿಸಿ, ಅಥವಾ ಕಂಪ್ಯೂಟರ್ನ ವರ್ಗೀಕರಣವನ್ನು ಮಾಡಿ, ಕಂಪ್ಯೂಟರ್ನ ವರ್ಗೀಕರಣವನ್ನು ಮಾಡಿ ಅಂತ ಕೇಳಿದ್ದಾರೆ. ಕೆಲವೊಂದಲ್ಲಿ ಗಾತ್ರ, ವೇಗ, ಸಾಮರ್ಥ್ಯಕ್ಕನುಗುಣವಾಗಿ ಅದನ್ನು ವರ್ಗೀಕರಣ ಮಾಡಿ ಅಂತ ಕೂಡ ಕೇಳಿದ್ದಾರೆ. ಆದ್ದರಿಂದ ಈ ಪಾಠ ತುಂಬಾ ಎರಡನೆಯ ಕಂಪ್ಯೂಟರ್ ವರ್ಗೀಕರಣವನ್ನು ನೀವು ಓದಲೇಬೇಕು. ಅನಲಾಗ್ ಕಂಪ್ಯೂಟರ್ ಏನು ಅಂತ ಒಮ್ಮೆ ಓದ್ಕೊಂಡು ಹೋಗಿ. ಆಮೇಲೆ ಡಿಜಿಟಲ್ ಕಂಪ್ಯೂಟರ್ನ ಬಗ್ಗೆ ನೋಡಿ, ಹೈಬ್ರಿಡ್ ಕಂಪ್ಯೂಟರ್, ಇದು ಅದರ ಕಂಪ್ಯೂಟರ್ನ ವರ್ಗೀಕರಣ. ಆಮೇಲೆ ಗಾತ್ರ, ವೇಗ, ದಕ್ಷತೆಯನ್ನು ಆಧರಿಸಿ ಕಂಪ್ಯೂಟರ್ನ ವರ್ಗೀಕರಣವನ್ನು ಮಾಡಿ ಅಂತ ಹೇಳಿ ಒಂದು ಸಪ್ರೇಟಾಗಿ ಕೇಳ್ತಾರೆ. ಆವಾಗ ನಾವು super computer, main computer, mini computer, ಕಾರ್ಯಕ್ಷೇತ್ರ, ಮೈಕ್ರೋ ಕಂಪ್ಯೂಟರ್, ಲ್ಯಾಪ್ಟಾಪ್, ಹ್ಯಾಂಡ್ ಗಣಕಗಳು, ಪರ್ಸನಲ್ ಡಿಜಿಟಲ್ ಸಹಾಯಕ, ಸ್ಮಾರ್ಟ್ಫೋನ್, ಟ್ಯಾಬ್, ಈ ರೀತಿಯಾಗಿ ಅದು ಗಾತ್ರ ಮತ್ತು ವೇಗ, ದಕ್ಷತೆಯನ್ನು ಆಧರಿಸಿ ಕಂಪ್ಯೂಟರನ್ನು ವರ್ಗೀಕರಣ ಮಾಡಿರುವಂಥದ್ದು. ಈಗ ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು. ನೀವು ಗಾತ್ರ, ವೇಗ ಅದರ ಆಧರಿಸಿದರೆ ನಿಮಗೆ ಫೋನ್ ಇರ್ಬೋದು, ಟ್ಯಾಬ್ ಇರ್ಬೋದು, ಸಣ್ಣ ಕಂಪ್ಯೂಟರ್, ಮಿನಿ ಕಂಪ್ಯೂಟರ್ ಇರ್ಬೋದು, super computer, main frame computer, ಈ ರೀತಿಯಾಗಿ ಅದರಲ್ಲಿ ಬೇರೆ ಬೇರೆ ಕಂಪ್ಯೂಟರನ್ನು ಕೇಳಿರ್ತಾರೆ. ಹಾಗೆ ಇದನ್ನು ನೀವು ಓದ್ಕೊಂಡ್ರೆ ಕೆಲವೊಮ್ಮೆ ಅವರು 5 ಮಾರ್ಕಿಗೂ ಕೂಡ ಅದನ್ನು ಕೇಳುವಂತಹ ಚಾನ್ಸ್ ತುಂಬಾ ಇದೆ. ಯಾಕಂದರೆ ಅವರು ಮೇನ್ ಫ್ರೇಮ್ ಕಂಪ್ಯೂಟರನ್ನು ವಿವರಿಸಿ, ಮಿನಿ ಕಂಪ್ಯೂಟರನ್ನು ವಿವರಿಸಿ ಅಂತ ಕೊಟ್ಟಾಗ ನಮಗೆ ಸುಲಭದಲ್ಲಿ ಬರಿಬೋದು. ಆದ ಕಾರಣ ನಾವು ಕಂಪ್ಯೂಟರ್ನ ವರ್ಗೀಕರಣವನ್ನು ಓದಲೇಬೇಕು. ಕಂಪ್ಯೂಟರ್ನ ವರ್ಗೀಕರಣ ಅಂತ ಕೇಳಿದರೆ analogue computer, digital computer, hybrid computer ಅಂತ ಹೇಳಬೇಕು. ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣ, ಅನ್ವಯಗಳನ್ನು ಆಧರಿಸಿ ವರ್ಗೀಕರಣ, ಗಾತ್ರ, ವೇಗ, ಸಾಮರ್ಥ್ಯವನ್ನು ಆಧರಿಸಿ ವರ್ಗೀಕರಣವನ್ನು ಮಾಡಲಾಗ್ತದೆ ಅಂತ ಹೇಳಿ ಮೇಯ್ನಾಗಿ ಬರೆಯುವಂಥದ್ದು. ನಂತರ ಅವರು ಸಪ್ರೇಟಾಗಿ ಗಾತ್ರ, ವೇಗ, ಸಾಮರ್ಥ್ಯವನ್ನು ಆಧರಿಸಿ ಕಂಪ್ಯೂಟರನ್ನು ವರ್ಗೀಕರಣ ಅಂತ ಮಾಡಿ ಅಂತ ಹೇಳಿದರೆ, ನಾನಾಗಲೇ ಹೇಳಿದಂತೆ super computer, mini computer, main frame computer ಅದನ್ನೆಲ್ಲ ಕೂಡ ನಾವು ಬರೀಬೇಕು. ಅದು ಗಾತ್ರ, ವೇಗ, ದಕ್ಷತೆಯನ್ನು ಆಧರಿಸಿ ವರ್ಗೀಕರಣ ಅಂತ ಕೊಟ್ಟಾಗ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡ್ಕೊಳ್ಳಿ. 2023, 2022ರ ಅಕ್ಟೋಬರ್ನಲ್ಲಿ ಆಗಿರುವಂಥ ಪರೀಕ್ಷೆ ಇರ್ಬೋದು ಅಥವಾ ಏಪ್ರಿಲಲ್ಲಿ ಆಗಿರುವಂತಹ ಪರೀಕ್ಷೆ ಇರ್ಬೋದು. ಆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಯಾವ ಪ್ರಶ್ನೆ ತುಂಬ ಸಲ ರಿಪೀಟ್ ಆಗಿದೆ, ಯಾವ ಪ್ರಶ್ನೆ ತುಂಬ ಸಲ ಬಂದಿದೆ ಅಂತ ನೋಡಿಕೊಂಡು ಅದನ್ನು ಟಿಕ್ ಮಾಡ್ತಾ ಹೋಗಿ, ಹಾಗೆಯೇ ಅದಕ್ಕೆ ಆನ್ಸರನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ಮುಖ್ಯವಾದ ಪ್ರಶ್ನೆ ಅಂದರೆ ನಾವು ನೋಡಬೇಕಾದಂಥದ್ದು ನೋಡಿ, ಇದು ಕಂಪ್ಯೂಟರ್ನ ಚಿತ್ರ. ಇಲ್ಲಿ ಅವರು ಇಂಗ್ಲೀಷಲ್ಲಿ ಕೊಟ್ಟಿದ್ದಾರೆ.
ಇಲ್ಲಿ ನೋಡಿ, ಇದು ನೀವು ಕಲೀಲೇಬೇಕು. ಯಾಕೆಂದರೆ ಅವರು ತುಂಬ ಸಲ ಕೇಳಿರ್ತಾರೆ, ಕಂಪ್ಯೂಟರ್ನ ಚಿತ್ರ ಬಿಡಿಸಿ ವಿವರಿಸಿ ಅಥವಾ ಕಂಪ್ಯೂಟರ್ನ ಗಣಕಯಂತ್ರದ ಚಿತ್ರವನ್ನು ಬಿಡಿಸಿ, ಕಂಪ್ಯೂಟರ್ನ ಬೇರೆ ಬೇರೆ ಕ್ರಿಯಾತ್ಮಕ ಘಟಕಗಳನ್ನು ವಿವರಿಸಿ ಅಂತೆಲ್ಲ ಕೊಡ್ತಾರೆ. ಆವಾಗ ನಾವು ಇದನ್ನು ಮಾಡಬೇಕು, ಚಿತ್ರವನ್ನು ಮಾಡಿ ನಂತರ ವಿವರಣೆಯನ್ನು ನೀಡಬೇಕು. ಇಲ್ಲಿ ಅವರು ಇನ್ಪುಟ್ ಯೂನಿಟ್, ಔಟ್ಪುಟ್ ಯೂನಿಟ್ ಎಲ್ಲ ಇಂಗ್ಲೀಷಲ್ಲಿ ಕೊಟ್ಟಿದ್ದಾರೆ. ನಮಗೆ ಇಲ್ಲಿ ಕನ್ನಡದಲ್ಲಿ ಹಾಕಿದ್ದಾರೆ ನೋಡಿ. ಇನ್ಪುಟ್ ಘಟಕ, ಸಂಗ್ರಹಣಾ ಘಟಕ, ಕೇಂದ್ರ ಸಂಸ್ಕರಣಾ ಘಟಕ. ಕೇಂದ್ರ ಸಂಸ್ಕರಣಾ ಘಟಕ ಅಂದರೆ CPU. ಅಂದರೆ ಇಲ್ಲಿ ನೋಡಿ, CPU central processing unit. ಈ CPU ಮೇಲೆ ಕೊಟ್ಟಿದ್ದಾರಲ್ಲ, ಅದುವೇ ಕೇಂದ್ರ ಸಂಸ್ಕರಣಾ ಘಟಕ. ಈ ಕೇವಲ CPU ಕೇಂದ್ರ ಸಂಸ್ಕರಣಾ ಘಟಕವನ್ನು ಅವರು 5 ಮಾರ್ಕಿಗೆ ಅಥವಾ 10 ಮಾರ್ಕಿಗೆ ಕೂಡ ಕೇಳ್ತಾರೆ. ಅದಕ್ಕೋಸ್ಕರ ನಾವು ಇದನ್ನು ಸರಿಯಾಗಿ ಕಲಿಬೇಕು. ಕಂಪ್ಯೂಟರ್ನ ಏನು ಅಂತ ಚಿತ್ರವನ್ನು, ಗಣಕಯಂತ್ರವನ್ನು ಚಿತ್ರದ ಮೂಲಕ ಬಿಡಿಸಿ ತೋರಿಸಿ, ಚಿತ್ರ ಸಹಿತ ವಿವರಿಸಿ ಅಂತ ಕೊಡ್ತಾರೆ. ಆವಾಗ ಏನು ಮಾಡಬೇಕು? ಈ ಚಿತ್ರವನ್ನು ಸಂಪೂರ್ಣ ಮಾಡಬೇಕು. ಯಾವ ಯಾವ ಭಾಗದಲ್ಲಿ ಯಾವುದ್ಯಾವುದಿದೆ ಅಂತ ನೋಡ್ಕೊಳ್ಳಿ ನೀವು. ಇದು ಇಂಗ್ಲೀಷಲ್ಲಿ ನಿಮಗೆ ಕಷ್ಟ ಆಗ್ತದೆ ಅಂತಾದರೆ ಕನ್ನಡದಲ್ಲಿ ನೋಡಿಕೊಂಡು ಒಂದು ಚಿತ್ರವನ್ನು ಮಾಡಿಟ್ಕೊಳ್ಳಿ. ಯಾವ ಭಾಗದಿಂದ ಯಾವ ಭಾಗಕ್ಕೆ ಬಾಣವನ್ನು ಹಾಕಬೇಕು ಅದನ್ನೆಲ್ಲವಾಗಿ ಸರಿಯಾಗಿ ನೋಡಿಕೊಳ್ಳಿ. ನಂತರ ಒಂದೊಂದೇ ವಿವರಣೆ, ಇನ್ಪುಟ್ ಘಟಕದ ಬಗ್ಗೆ ಏನೆಲ್ಲ ಇದೆ ಅಂತ ತಿಳ್ಕೊಳ್ಳಿ. ಸಂಗ್ರಹಣಾ ಘಟಕದಲ್ಲಿ ಏನಿದೆ, CPUನಲ್ಲಿ ಏನಿದೆ, ಔಟ್ಪುಟ್ ಘಟಕದಲ್ಲಿ ಏನೆಲ್ಲ ಬರ್ತದೆ. ಕೊನೆಯದಾಗಿ ನಮಗೆ ಸಿಗುವಂತಹ ಒಂದು ಉತ್ತರ, ನಮಗೆ ಸಿಗುವಂಥದ್ದೇ ಔಟ್ಪುಟ್ ಘಟಕ ಅಂತ ನಮಗೆ ಗೊತ್ತಿರಬೇಕು. ಇನ್ಪುಟ್ಟಲ್ಲಿ ನಾವು ಮಾಹಿತಿಯನ್ನು ಕೊಡುವಂಥದ್ದು, ಇದು ಕಂಪ್ಯೂಟರ್, ಇದು ಕಂಪ್ಯೂಟರ್ನ ಒಳಗಿರುವಂಥ ಒಂದು ವಿಷಯ. ಮೊದಲು ನಾವು ನಮಗೆ ಇರುವಂಥ ದತ್ತಾಂಶ, ನಮ್ಮ ಹತ್ರ ಇರುವಂತಹ ಯಾವುದೇ ಒಂದು ಪ್ರಾಬ್ಲಮ್ಮನ್ನು ಇನ್ಪುಟ್ಟನ್ನು ಕಳಿಸುವಂಥದ್ದು ಕಂಪ್ಯೂಟರ್ಗೆ. ಅದು ಎಲ್ಲ ಮಾಹಿತಿಯನ್ನು ತಿಳ್ಕೊಂಡು ಅದರೊಳಗೆ ಏನಿದೆ ಎಲ್ಲ ನೋಡಿಕೊಂಡು ನಮಗೆ ಅದರ ಆನ್ಸರ್ ಬೇಕಲ್ವ, ಅದರ ಉತ್ತರವನ್ನು ಔಟ್ಪುಟ್ ಮೂಲಕ ಕಳಿಸುವಂಥದ್ದು. ಔಟ್ಪುಟ್ ಘಟಕ ಅಂದರೆ ನಮಗೆ ಅಲ್ಲಿ ನಮ್ಮ ಪ್ರಾಬ್ಲಮ್ಸಿಗೆ ಪರಿಹಾರ ಸಿಗುವಂತಹ ಒಂದು ಜಾಗ ಅಂತ ಹೇಳ್ಬೋದು. ಇನ್ನು ಅವರು ಬರೀ ಇನ್ಪುಟ್ ಘಟಕವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಅದು ಕೂಡ ತುಂಬಾ ಇಂಪಾರ್ಟೆಂಟ್, 10 ಮಾರ್ಕಿಗೆ ಕೇಳಿದ್ದಾರೆ. ಇನ್ಪುಟ್ ಘಟಕವನ್ನು ವಿವರಿಸಿ, ಅದರಲ್ಲಿ ಯಾವುದೆಲ್ಲ ಇನ್ಪುಟ್ ಬಂದಾಗ ಇನ್ಪುಟ್ ಸಾಧನ ಯಾವುದು, ಕೀಲಿಮಣೆ ಅಂದರೆ ಕೀಬೋರ್ಡ್ ಹೇಳ್ತೇವಲ್ಲ ನಾವು. ನೋಡಿ, ಇಲ್ಲಿ ಒಂದು ಚಿತ್ರ ಇದೆ, ಕಂಪ್ಯೂಟರ್ನಲ್ಲಿ ನಾವು ಒತ್ತುವಂಥ ಕೀಬೋರ್ಡ್ ಇದು, ಕೀಲಿಮಣೆ. ಆಮೇಲೆ track balls, joysticks, light pen, scanner, touch ಫಲಕಗಳು, digital ಕ್ಯಾಮ್ರಾಗಳು, ಸ್ಮಾರ್ಟ್ ಕಾರ್ಡುಗಳು, ಅದೆಲ್ಲ ಕೂಡ ಇನ್ಪುಟ್ ಘಟಕಗಳು. ಅಂದರೆ ಹೊರಗಿಂದ ಇನ್ಪುಟ್ ಸಾಧನಗಳು, ನಮಗೆ ಕಣ್ಣಿಗೆ ಕಾಣುವಂಥ ಸಾಧನ.
ಔಟ್ಪುಟ್ ಸಾಧನಗಳು ಅಂತ ಹೇಳಿದರೆ ನಮಗೆ ಕಣ್ಣಿಗೆ ಕಾಣದ ಸಾಧನಗಳು, ಅಂದರೆ ಕಂಪ್ಯೂಟರ್ನ ಒಳಗಡೆ ಇರುವಂತಹ ಸಾಧನಗಳನ್ನು ನಾವು ಔಟ್ಪುಟ್ ಸಾಧನ ಅಂತ ಹೇಳ್ತೇವೆ. ಇನ್ಪುಟ್ ಸಾಧನ ಅಂತ ಹೇಳಿದಾಗ ಹೊರಗೆ ನಮ್ಮ ಕಣ್ಣಿಗೆ ಕಾಣುವಂತಹ ಸಾಧನಗಳು, ಅದನ್ನು ನಾವು ಇನ್ಪುಟ್ ಸಾಧನ ಅಂತ ಹೇಳುವಂಥದ್ದು. ಇನ್ನು ನೋಡಿ, ಇದರಲ್ಲಿ ಇಂಪ್ಯಾಕ್ಟ್ ಮುದ್ರಕಗಳು, ನಾನ್ ಇಂಪ್ಯಾಕ್ಟ್ ಮುದ್ರಕಗಳು ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ್ದಾರೆ, ಇದನ್ನು ನೋಡಿಕೊಳ್ಳಿ. ಇನ್ಪುಟ್ಟಲ್ಲಿ ಇದು ಇಂಪ್ಯಾಕ್ಟ್ ಮುದ್ರಕಗಳು ಮತ್ತು ನಾನ್ ಇಂಪ್ಯಾಕ್ಟ್ ಮುದ್ರಕಗಳನ್ನು ಅವರು ಕೇಳಿದ್ದಾರೆ. 10 ಮಾರ್ಕಿಗೆ ಕೇಳಿದ್ದಾರೆ, 5 ಮಾರ್ಕಿಗೂ ಕೂಡ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ್ದಾರೆ. ಇಂಪ್ಯಾಕ್ಟ್ ಮತ್ತು ನಾನ್ ಇಂಪ್ಯಾಕ್ಟ್ ಮುದ್ರಕಗಳ ಲಕ್ಷಣಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಆವಾಗ ನಮಗೆ ಇಂಪ್ಯಾಕ್ಟ್ ಮತ್ತು ನಾನ್ ಇಂಪ್ಯಾಕ್ಟ್ನ ಲಕ್ಷಣಗಳು ನೋಡಿ ಇಲ್ಲಿದೆ. ಲಕ್ಷಣ ಅಂತ ಅವರು ಕೊಡಲಿಲ್ಲ, ನಾವು ಹುಡುಕಿ ಇಟ್ಟಿರುವಂಥದ್ದು ಇಂಪ್ಯಾಕ್ಟ್ ಪ್ರಿಂಟರ್ಸ್ನ ಲಕ್ಷಣಗಳು. ಅಕ್ಷರ ಮುದ್ರಕಗಳ ಸಂಪೂರ್ಣ ವಿವರಣೆಯನ್ನು ಬರೀಬೇಕು. ಹಾಗೆ ನಾನ್ ಇಂಪ್ಯಾಕ್ಟ್ ಪರಿಣಾಮ ಅಲ್ಲದ ಮುದ್ರಕ, ನಾನ್ ಇಂಪ್ಯಾಕ್ಟ್ ಅಂದರೆ ಪರಿಣಾಮ ಅಲ್ಲದ ಮುದ್ರಕಗಳಿದೆ, ಅದನ್ನು ಕೂಡ ಶಾಯಿ ಮುದ್ರಕ ಮತ್ತು ಲೇಸರ್ ಮುದ್ರಕ, ಆ ರೀತಿಯಲ್ಲಿ ಪಾಯಿಂಟ್ಸ್ ಇದೆ, ನೋಡಿಕೊಳ್ಳಿ. ಇಂಪ್ಯಾಕ್ಟ್ ಮತ್ತು ನಾನ್ ಇಂಪ್ಯಾಕ್ಟ್ ಮುದ್ರಕಗಳ ಲಕ್ಷಣಗಳು ಅದೆಲ್ಲ ಕೇಳುವಂಥ ಪ್ರಶ್ನೆಗಳಾದ ಕಾರಣ ನೀವು ಅದನ್ನೆಲ್ಲ ಮುಖ್ಯವಾಗಿರುವಂಥದ್ದನ್ನೆಲ್ಲ ಓದ್ಕೊಂಡು ಹೋಗಿ, ಅರ್ಥ ಮಾಡಿಕೊಂಡು ಓದ್ಕೊಂಡು ಹೋಗಿ, ಆವಾಗ ನಿಮಗೆ ಎಲ್ಲವೂ ಸುಲಭ ಆಗ್ತದೆ. ಈಗ ಇದು ನೋಡಿ, ರ್ಯಾಮ್ ಮತ್ತು ರಾಮ್ ಅದನ್ನು ಕೂಡ ಕೇಳಿದ್ದಾರೆ, ಅದರ ವ್ಯತ್ಯಾಸವನ್ನು ಕೇಳಿದ್ದಾರೆ. RAM ಮತ್ತು ROMನ ವ್ಯತ್ಯಾಸವನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ. 5 ಮಾರ್ಕಿಗೆ ಕೇಳಿದ್ದಾರೆ. ಅದರ ವ್ಯತ್ಯಾಸವನ್ನು ಬರಿಬೇಕಂತಾದರೆ ನಾವು ಮೊದಲು ಅದರ ವಿಷಯವನ್ನು ನಾವು ಓದಬೇಕಾಗ್ತದೆ. RAM ಅಂದರೆ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತ. ಅದು ಏನು? ಅದು ಸ್ವಲ್ಪ ತಾತ್ಕಾಲಿಕ ಮಾಹಿತಿಯನ್ನು ಸಂಗ್ರಹಿಸುವಂಥದ್ದು, ಸ್ವಲ್ಪ ಮಟ್ಟಿನ ತುಂಬ ಮೆಮೊರಿ. ಈಗ ನೋಡಿ, RAM random access memory. Memory ಅಂತ ಹೇಳಿದ ಕೂಡಲೇ ನಿಮಗೆ ನೆನಪಿರಬೇಕು. ಮೆಮೊರಿ ಅಂತ ಹೇಳಿದರೆ ಇದು ಒಂದು ಸಂಗ್ರಹಿಸುವಂಥದ್ದು, ನೆನಪಿನ ಶಕ್ತಿ, ನೆನಪಿನಲ್ಲಿ ಉಳಿಯುವಂಥದ್ದು. ಇದು ಒಂದು ತಾತ್ಕಾಲಿಕ, ಸ್ವಲ್ಪ ಸಮಯದ ತನಕ ಮಾತ್ರ ಇದರಲ್ಲಿ ನೆನಪುಳಿಯಿರುವಂಥದ್ದು. ಆದರೆ ROM ಆ ರೀತಿಯಲ್ಲ, ಇದೊಂದು ಶಾಶ್ವತವಾದ ಮೆಮೊರಿ, ರೀಡ್ ಓನ್ಲಿ ಮೆಮೊರಿ. ಇದೊಂದು ಶಾಶ್ವತವಾದ ಮೆಮೊರಿ. ಇದು ಓದಬಹುದು, ಹಾಗೆ ಇಲ್ಲಿ ಬರೆಯಲು ಸಾಧ್ಯವಿಲ್ಲ, ಓದಬಹುದು ROM ಅಲ್ಲಿ. ಈ ರೀತಿಯಾಗಿ ನಾವು ಅದರ ವ್ಯತ್ಯಾಸವನ್ನು ತಿಳ್ಕೊಳ್ಬೇಕು. ಮೊದಲು RAM ಯಾವುದೆಲ್ಲ ರೀತಿಯ ಪಾಯಿಂಟ್ಸ್ ಇದೆ ಅಂತ ಓದ್ಕೊಂಡು ಹೋಗಬೇಕು. ಅದಾದ ನಂತರ ನಾವು ROMನಲ್ಲಿರುವಂತಹ ಪಾಯಿಂಟ್ಸ್ಗಳೇನು, ನಮಗೆ ಸಾಧಾರಣ RAM ಗೊತ್ತಾದರೆ ಅದರ ವಿರುದ್ಧವಾಗಿ ROM ಇರುವುದನ್ನು ನಾವು ಕಾಣ್ಬೋದು. ಇನ್ನು ನೋಡಿ, ಇನ್ನು ತುಂಬಾ ಮುಖ್ಯವಾಗಿರುವಂಥದ್ದು ಸೆಕೆಂಡರಿ ಶೇಖರಣಾ ಸಾಧನಗಳು. Magnetic tape, magnetic drum, magnetic disc, CD, DVD, pen drive. ಇದು ನಾನು ಪಾಯಿಂಟ್ಸನ್ನು ಮಾಡಿಕೊಂಡಿರುವಂಥದ್ದು. ಸೆಕೆಂಡರಿ ಶೇಖರಣಾ ಸಾಧನಗಳನ್ನು ವಿವರಿಸಿ. ಸೆಕೆಂಡರಿ ಶೇಖರಣಾ ಸಾಧನಗಳು ಯಾವುದು ಅಂತ ಯಾವುದೇ ರೀತಿಯ ಪ್ರಶ್ನೆಯನ್ನು ಕೇಳಿದರೂ ಕೂಡ ನಾವು ಬರಿತಾ ಹೋಗಬೇಕು. ಇದರಲ್ಲಿ 6 ಪಾಯಿಂಟ್ಸ್ಗಳಿದೆ. 6 ಪಾಯಿಂಟ್ಸನ್ನು ವಿಷಯ ಏನು ಎಂಬುದನ್ನು ನಾವು ತಿಳ್ಕೊಳ್ಬೇಕು. ಮ್ಯಾಗ್ನೆಟಿಕ್ ಟೇಪ್ ಅಂದರೆ ಏನು, magnetic drum, magnetic disc, CD, DVD, pen drive, ಇದನ್ನು ಇಷ್ಟನ್ನು ನೋಡ್ಕೊಳ್ಬೇಕು. ನೋಡಿ, ಚಿತ್ರವನ್ನು ನೋಡುವುದರ ಮೂಲಕ ನೀವು ಅದನ್ನು ಅರ್ಥ ಮಾಡ್ಕೊಳ್ಬೋದು. ಮ್ಯಾಗ್ನೆಟಿಕ್ ಟೇಪ್ ಅಂದರೆ ಈ ರೀತಿಯಾಗಿ ಬರ್ತದೆ. ಇನ್ನು ಮ್ಯಾಗ್ನೆಟಿಕ್ ಡ್ರಮ್ ನೋಡಿದರೆ ಈ ರೀತಿ ಇರ್ತದೆ. ಆಮೇಲೆ ಮ್ಯಾಗ್ನೆಟಿಕ್ ಇದು ಹಾರ್ಡ್ ಡಿಸ್ಕ್, ಇದು ಹಾರ್ಡ್ ಡಿಸ್ಕ್ ನೋಡಿ, ಇದು ಫ್ಲಾಪಿ ಡಿಸ್ಕ್, ಇದು CD compact disc, ಇದು DVD, ಇದು ಪೆನ್ ಡ್ರೈವ್. ಇದೆಲ್ಲ ಕೂಡ ಸೆಕೆಂಡ್ರಿ ಯಾವುದರಲ್ಲಿರೋದು ಸೆಕೆಂಡ್ರಿ ಶೇಖರಣಾ ಸಾಧನಗಳಾಗಿದೆ. ಇದಾದ ಮೇಲೆ ಇಂಪಾರ್ಟೆನ್ಸ್ ಆಗಿ ಬರುವಂಥದ್ದು ಗಣಕಯಂತ್ರದ ಭಾಷೆಯನ್ನು ವಿವರಿಸಿ. ಇದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಅಂತ ಹೇಳ್ಬೋದು. ಗಣಕಯಂತ್ರದ ಭಾಷೆಯನ್ನು ವಿವರಿಸಬೇಕು. ಅದರಲ್ಲಿ ಕೆಳಮಟ್ಟದ ಭಾಷೆಗಳು ಮತ್ತು ಹೈ ಲೆವೆಲ್ ಭಾಷೆಗಳು, ಕಂಪ್ಯೂಟರ್ ಭಾಷೆಗಳು ಎರಡು ರೀತಿಯಲ್ಲಿ ವರ್ಗೀಕರಣವನ್ನು ಮಾಡಿರುವಂಥದ್ದು. ಕಂಪ್ಯೂಟರ್ ಭಾಷೆ ಅಂತ ಹೇಳಿದ ಕೂಡಲೇ ನಮ್ಮ ರೀತಿಯಲ್ಲಿ ಅವರು ಮಾತನಾಡುವಂಥದ್ದಲ್ಲ. ಇಲ್ಲಿ ಒಂದು ಕೆಳಮಟ್ಟದ ಭಾಷೆ ಮತ್ತು ಹೈ ಲೆವೆಲ್ ಭಾಷೆ ಅಂತ ಇದೆ. ಎಲ್ಲವೂ ಕೂಡ ಸಂಕೇತದ ಮೂಲಕವೆಲ್ಲ ಮಾಡುವ ಕಾರಣ ಅದಕ್ಕೆ ಅದರ ಭಾಷೆ ಅಂದರೆ ಒಂದು ಕೆಳಮಟ್ಟದ ಭಾಷೆ ಮತ್ತು ಒಂದು ಹೈ ಲೆವೆಲ್ ಭಾಷೆ ಅಂತ ಹೇಳುವಂಥದ್ದು. ಅದರಲ್ಲಿ ಯಂತ್ರ ಭಾಷೆ, ಅಸೆಂಬ್ಲಿ ಭಾಷೆ ಅಂತ ಎಲ್ಲ ಇದೆ, ಅದನ್ನು ನೋಡ್ಕೊಳ್ಳಿ. ಯಂತ್ರ ಭಾಷೆ 5 ಮಾರ್ಕಿಗೆ ಕೂಡ ಬಂದಿದೆ. ಯಂತ್ರದ ಭಾಷೆ ಬೈನರಿ ಭಾಷೆಯಲ್ಲಿ ಮಾಡಿರುವಂಥದ್ದು. ಅದಾದ ಮೇಲೆ ನೋಡಿ, ಅಸೆಂಬ್ಲರ್, ಕಂಪೈಲರ್, ಇಂಟರ್ಪ್ರಿಟರ್, ಇದು 5 ಮಾರ್ಕಿಗೆ ಕೇಳಿರ್ತಾರೆ. ಹಾಗೆ ಕೆಲವೊಮ್ಮೆ 10 ಮಾರ್ಕು, ಕಳೆದ ವರ್ಷ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿರ್ಬೋದು, 10 ಮಾರ್ಕಿಗೆ ಆ ಪ್ರಶ್ನೆಯನ್ನು ಕೇಳಿದ್ದಾರೆ. ಯಾವುದು?
ಅಸೆಂಬ್ಲರ್ ಮತ್ತು ಕಂಪೈಲರ್. ನೋಡಿ, ಇಲ್ಲಿ 5 ಮಾರ್ಕಿಗೆ ಕೇಳಿದ್ದಾರೆ. ಕಂಪೈಲರ್ ಮತ್ತು ಇಂಟರ್ಪ್ರಿಟರನ್ನು ವಿವರಿಸಿ. ಇಲ್ಲೇ ಇದೆ ನೋಡಿ, ಒಂದು ಅಸೆಂಬ್ಲರ್, ಕಂಪೈಲರ್ ಮತ್ತು ಇಂಟರ್ಪ್ರಿಟರ್. ಇದನ್ನು ನೋಡ್ಕೊಳ್ಬೇಕಾಗ್ತದೆ. ಅವರು 5 ಮಾರ್ಕಿಗೆ ಅಥವಾ 10 ಮಾರ್ಕಿಗೆ ಕೇಳಿರ್ತಾರೆ. ಇದೆರಡು ವಿಷಯವನ್ನು ಅವರು 5 ಮಾರ್ಕಿಗೆ ಸೇರಿ ಕೊಟ್ಟಿದ್ದಾರೆ. ಆಗ ನೀವು ಈಗ ಈ ರೀತಿಯಾಗಿ ಒಂದು ಚಿತ್ರವನ್ನು ಬಿಡಿಸಿ ವಿವರಿಸ್ತಾ ಹೋದರೆ ಆಯಿತು. ಅದೊಂದು ಸೋರ್ಸ್ ಕೋಡ್, ಕಂಪೈಲರ್ ಮತ್ತು ಎಕ್ಸಿಕ್ಯೂಟ್ ಇದುಂಟು, ಟೇಬಲ್ ಕೋಡ್ ಉಂಟು. ಅದನ್ನೆಲ್ಲ ನೋಡಿಕೊಂಡು ಒಮ್ಮೆ ಓದ್ಕೊಂಡು ಹೋಗಿ, ಅದು ನಿಮಗೆ ಆವಾಗ ಅದು ಏನು ಅಂತ ವಿಷಯ ಅರ್ಥ ಆಗ್ತದೆ. ಹಾಗೆ ಇಂಟರ್ಪ್ರಿಟರಲ್ಲಿ ಕೂಡ ಒಂದು ಚಿತ್ರ ಇದೆ, ಅದನ್ನು ಕೂಡ ನೋಡಿಕೊಳ್ಳಿ. ಈ ರೀತಿಯಾಗಿ ಚಿತ್ರವನ್ನು ಮಾಡಿ ನೀವು ವಿವರಣೆಯನ್ನು ಕೊಟ್ಟರೆ ನಿಮಗೆ ಅಲ್ಲಿ ಉತ್ತಮವಾದ ಮಾರ್ಕ್ ಅಂಕವನ್ನು ಸಿಗಲಿಕ್ಕೆ ಸಹಾಯ ಆಗ್ತದೆ. ಆದ ಕಾರಣ ಚಿತ್ರ ಇದ್ದರೆ ಅದನ್ನು ಹಾಗೆ ಬಿಡಬೇಡಿ, ಚಿತ್ರವನ್ನು ನೆನಪಲ್ಲಿ ಇಟ್ಕೊಂಡು ಸ್ವಲ್ಪ ಚಿತ್ರವನ್ನು ಬಿಡಿಸಿ, ಆವಾಗ ನಿಮಗೆ ಒಳ್ಳೆಯ ಮಾರ್ಕ್ ಸಿಗ್ತದೆ. ನೋಡಿ, ಇದೆಲ್ಲ ಆಯಿತು. ನೆಕ್ಸ್ಟ್ ನೀವು ಓದಬೇಕಾದ್ದು ಆಪರೇಟಿಂಗ್ ಸಿಸ್ಟಮ್. ಎಸ್ ನೋಡಿ, ಆಪರೇಟಿಂಗ್ ಸಿಸ್ಟಮ್ ವಿಧಗಳನ್ನು ಕೇಳಿಯೇ ಕೇಳ್ತಾರೆ. ಆಪರೇಟಿಂಗ್ ಸಿಸ್ಟಮ್ ವಿಧಗಳನ್ನು ತಿಳಿಸಿ. ಬ್ಯಾಚ್, ಏಕ ಬಳಕೆದಾರ, ಬಹು ಬಳಕೆದಾರ, ಕಾಲ ಪಾಲುದಾರಿಕೆ, ರಿಯಲ್ ಬಾರಿ, ಈ ರೀತಿಯಾಗಿ ಮಾಡುವಂಥ ಕಾರ್ಯವ್ಯವಸ್ಥೆ. ಆಪರೇಟಿಂಗ್ ಸಿಸ್ಟಮ್ ಅಂದರೆ ಒಂದು ಕಾರ್ಯವ್ಯವಸ್ಥೆ, ಕಂಪ್ಯೂಟರ್ನ ಕಾರ್ಯವ್ಯವಸ್ಥೆಯನ್ನು ವಿವರಿಸಿ, ಕಂಪ್ಯೂಟರ್ನ ಆಪರೇಟಿಂಗ್ ಸಿಸ್ಟಮನ್ನು ವಿವರಿಸಿ ಅಂತ ಕೇಳಿದಾಗ ನಾವು ಅದನ್ನು ಬರೀಬೇಕು. ನೋಡಿ, ಆಪರೇಟಿಂಗ್ ಸಿಸ್ಟಮ್ ಕಾರ್ಯವ್ಯವಸ್ಥೆಯ ಕಾರ್ಯಗಳನ್ನು ವಿವರಿಸಿ. ಆಪರೇಟಿಂಗ್ ಸಿಸ್ಟಮ್ನ ಕಾರ್ಯಗಳೇನು? ಅದು ಸಂಪನ್ಮೂಲ ಹಂಚಿಕೆ ಮಾಡ್ತದೆ, ಕಾರ್ಯಕ್ರಮಗಳ ನಿಯಂತ್ರಣ ಮಾಡ್ತದೆ, ಒಂದು ಪ್ರಕ್ರಿಯೆ ರದ್ದು ಮತ್ತು ಮುಂದುವರಿಸಲಿಕ್ಕೆ ಸಹಾಯ ಆಗ್ತದೆ ಅಂತೆಲ್ಲ ಇದೆ. ಇದು ಆಪರೇಟಿಂಗ್ ಸಿಸ್ಟಮ್. ಅದರ ಪಾಯಿಂಟ್ಸನ್ನು ಕೂಡ ಅವರು ಹಾಕಿದ್ದಾರೆ, ಯಾವ ರೀತಿ ಆಪರೇಟಿಂಗ್ ಸಿಸ್ಟಮ್ ಮಾಡ್ತಾರೆ ಅಂದರೆ ಕಾರ್ಯವ್ಯವಸ್ಥೆಯ ವಿಧಗಳನ್ನು ಕೂಡ ಅವರು 10 ಮಾರ್ಕಿಗೆ ಕೇಳಿದ್ದಾರೆ. ನೋಡಿ, ಮತ್ತೊಂದು ಇಂಪಾರ್ಟೆಂಟ್ ನಿಮಗೆ ತೋರಿಸ್ತೇನೆ. ಜಾಲಗಳ ವಿಧಗಳು. ಯಾವುದೆಲ್ಲ ಜಾಲ? ಸ್ಥಳೀಯ ಜಾಲ, ಮಹಾನಗರ ವಲಯ, ವೈಡ್ ಏರಿಯಾ ನೆಟ್ವರ್ಕ್. ಅಂದರೆ ಜಾಲ ಅಂದರೆ ನೆನಪಿಡಬೇಕು, ನೆಟ್ವರ್ಕ್ ಯಾವ ರೀತಿಯ ನೆಟ್ವರ್ಕ್ ಎಲ್ಲ ಇದೆ ಅಂತ. ಅದು ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ. ಅದರಲ್ಲಿ ನಾವು ನೋಡಬೇಕು ಯಾವ ರೀತಿಯ ಜಾಲದ ವಿಧಗಳನ್ನು ವಿವರಿಸಿ ಅಂತ ನೇರವಾಗಿ ಕೇಳಿರ್ಬೋದು, ಅಥವಾ ಅವರು ಇಂಡೈರೆಕ್ಟಾಗಿ ಕೇಳ್ತಾರೆ. ನೆಟ್ವರ್ಕನ್ನು ವಿವರಿಸಿ, ನೆಟ್ವರ್ಕ್ನ ವಿಧಗಳನ್ನು, ಟೈಪ್ಸನ್ನು ಹೇಳಿ. ನಮಗೆ ನೆಟ್ವರ್ಕ್ ಅಂತ ಹೇಳಿದ ಕೂಡಲೇ ನಮಗೆ ನೆನಪಾಗಬೇಕು, ನೆಟ್ವರ್ಕ್ ಅಂದರೆ ಜಾಲಗಳು ಅಂತ. ಆದ ಕಾರಣ ಜಾಲಗಳ ವಿಧಗಳನ್ನು ವಿವರಿಸಿ ಅಂತ ಕೇಳ್ತಾರೆ. ಸ್ಥಳೀಯ ಜಾಲ ಅಂದರೆ ನಮ್ಮ ಸ್ಥಳೀಯ ಪ್ರದೇಶಗಳಿಗೆಲ್ಲ ಹೋಗುವಂಥ ಒಂದು ನೆಟ್ವರ್ಕ್. ಮಹಾನಗರ ವಲಯ ಅಂದರೆ ಫುಲ್ ಪೇಟೆಗಳಿಗೆಲ್ಲ ಹೋಗುವಂಥದ್ದು. ವೈಲ್ಡ್ ಏರಿಯಾ ನೆಟ್ವರ್ಕ್ ಅಂದರೆ ಹಳ್ಳಿ ಪ್ರದೇಶಗಳಲ್ಲಿ ಒಂದು ಕಾಡಿನ ಮಧ್ಯೆ ಹೋಗುವಂಥದ್ದು ವೈಲ್ಡ್ ಏರಿಯಾ ನೆಟ್ವರ್ಕ್ ಅಂತ ನಮಗೆ ಗೊತ್ತಾಗಬೇಕು.
ಇಂಟರ್ನೆಟ್ ಮತ್ತು ಇಂಟ್ರಾನೆಟ್ನ ನಡುವಿನ ವ್ಯತ್ಯಾಸವನ್ನು ಕೇಳಿದರೂ ಕೂಡ ನಮಗೆ ಬರಲಿಕ್ಕೆ ಆಗಬೇಕು, ನಾವು ಸ್ವಲ್ಪ ಅದನ್ನು ನೋಡಿಕೊಳ್ಬೇಕು. ಅದಾದ ಮೇಲೆ ಮುಖ್ಯವಾಗಿ ಬಂದಿರುವಂಥದ್ದು ನೋಡಿ, ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ನೋಡಿ, 15 ಮಾರ್ಕಿಗೆ ಒಂದು ಕೇಳಿದ್ದಾರೆ. ನೆಟ್ವರ್ಕಿನ ಟೊಪೊಲಜಿಯನ್ನು ವಿವರಿಸಿ. ನೋಡಿ ಇಲ್ಲಿದೆ ನೋಡಿ, ಇದು ಪೇಜ್ ನಂಬರ್ 160ರಲ್ಲಿದೆ. ನೆಟ್ವರ್ಕ್ ಟೊಪೊಲಜಿಯನ್ನು ವಿವರಿಸಿ. ನೆಟ್ವರ್ಕ್ ಟೊಪೊಲಜಿ ಅಂತ ಹೇಳಿದ ಕೂಡಲೇ ನಮಗೆ ಇಲ್ಲಿ ಸೈಬರ್ ನೋಡಿ, ಇಲ್ಲಿ ಸೈಬರ್ ಕಾನೂನು ಕೂಡ ಇದರೊಳಗೆ ಇದೆ. ಸೈಬರ್ ಕಾನೂನು ನೋಡಿ, ನೆಟ್ವರ್ಕ್ ಟೊಪೊಲಜಿ ಅಂತ ಹೇಳ್ತಾರೆ. ಹಾಗೆ ಇದರ ಸ್ವಲ್ಪ ಚಿತ್ರವನ್ನು ಕೂಡ ಮಾಡಿಕೊಳ್ಳಿ, ನೆಟ್ವರ್ಕ್ ಟೊಪೊಲಜಿ ಯಾವ ರೀತಿ ಬರ್ತದೆ ಅಂತ. ಕಂಪ್ಯೂಟರ್ ಒಟ್ಟಿಗೆ ಸಂಪರ್ಕ ಪಡೆದು ವ್ಯವಹರಿಸಲು ಸಹಕಾರಿ ಕಂಪ್ಯೂಟರ್ ಜಾಲಗಳು ಇದು ಒಳ್ಳೆಯದು. Bus, ring, star topology, bus topology ಈ ರೀತಿಯಾಗಿ ಬಸ್ ರೀತಿಯಲ್ಲಿ ಹೋಗುವಂಥದ್ದು. ಅದರ ಲಾಭಗಳನ್ನು ಓದ್ಕೊಳ್ಳಿ, ಅನಾನುಕೂಲತೆಯನ್ನು ಓದ್ಕೊಳ್ಳಿ. ಇದು ನೆಟ್ವರ್ಕ್ ಟೊಪೊಲಜಿ, ಜಾಲವ್ಯೂಹ. ಅದರಲ್ಲಿ ಬೇರೆ ಬೇರೆ ನೆಟ್ವರ್ಕ್ ಟೊಪೊಲಜಿ ಇದೆ, ಸ್ಟಾರ್ ಟೊಪೊಲಜಿ ಇದೆ. ಹಾಗೆಯೇ ನೋಡಿ ಅದರಲ್ಲಿ ಇದಿಷ್ಟು ಕಾಣ್ಬೋದು. ನೆಟ್ವರ್ಕ್ ಟೊಪೊಲಜಿಯನ್ನು ಮತ್ತು ಸ್ಟಾರ್ ಟೊಪೊಲಜಿಯನ್ನು ಓದ್ಕೊಳ್ಳಿ. ಅದಾದ ಮೇಲೆ ಓದಬೇಕಾದಂತೂ ಸೈಬರ್ ಕಾನೂನು. ಇದು 5 ಮಾರ್ಕಿಗೆ ಕೇಳಿಯೇ ಕೇಳುವಂಥ ಒಂದು ಪ್ರಶ್ನೆ ಅಂದರೆ ಸೈಬರ್ ಕಾನೂನನ್ನು ವಿವರಿಸಿ ಅಂತ. 164ನೇ ಪುಟದಲ್ಲಿ ನಿಮಗೆ ಕಾಣ್ಬೋದು ಸೈಬರ್ ಕಾನೂನು. ಅಂದರೆ ಇಲ್ಲಿ ಸೈಬರ್ ಕಾನೂನು ಅಂತ ಹೇಳಿದಾಗ ಸೈಬರ್ ಕಾನೂನು ಸೈಬರ್ ಸ್ಪೇಸ್ ಆಡಳಿತ ಕಾನೂನು ಆಗಿದೆ. ಇದು ವಿಶಾಲ ಅರ್ಥದಲ್ಲಿ ತಂತ್ರಜ್ಞಾನ, ಇಂಟರ್ನೆಟ್, ವೆಬ್ಸೈಟ್, ಇಮೇಲ್ ಮುಂತಾದ ವಿದ್ಯುನ್ಮಾನ ಸಾಧನಗಳು, ಸಂಗ್ರಹ ಸಾಧನಗಳನ್ನು ಒಳಗೊಂಡಿರುವಂಥದ್ದು. ಇದೊಂದು ಅಪರಾಧ, ಸೈಬರ್ ಅಪರಾಧವನ್ನು ಕಂಪ್ಯೂಟರ್ ಉಪಕರಣ ಬಳಸಿ ಎಸಗಿರುವುದು. ಅಂದರೆ ಸೈಬರ್ ಕಾನೂನು ಯಾವುದಕ್ಕಿರುವಂಥದ್ದು ಅಂದರೆ ಕಂಪ್ಯೂಟ್ರಲ್ಲಿ ಎಷ್ಟೋ ಮೋಸಗಳೆಲ್ಲ ಆಗ್ತಾ ಇದೆ, ಎಷ್ಟೋ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದಾರೆ. ನಮಗೆ ಅಷ್ಟು ಹಣವನ್ನು ಕೊಡಿ, ನಿಮಗೆ ಇಷ್ಟು ಗಿಫ್ಟ್ ಸಿಗ್ತದೆ, ನಿಮಗೆ 50 ಲಕ್ಷ ಸಿಗಬೇಕಾದ್ರೆ ನಮಗೆ ಒಂದು 50,000ವನ್ನು ಕಳಿಸಿಕೊಡಿ ಅಂತ ಹೇಳಿ ಎಷ್ಟೋ ಜನ ಇದರಿಂದ ಮೋಸ ಹೋಗಿದ್ದಾರೆ. ಎಷ್ಟೋ ಜನ ಅದಕ್ಕೆ ಹಣ ಕೊಟ್ಟು ಅವರು ಮೋಸವನ್ನು ಮಾಡ್ತಾ ಇದ್ದಾರೆ. ಇದುವೇ ಸೈಬರ್ ಅಪರಾಧಗಳು. ಆ ಅಪರಾಧಕ್ಕೆ ಇರುವಂಥದ್ದೇ ಒಂದು ಸೈಬರ್ ಕಾನೂನು, ಸರ್ಕಾರದಿಂದ ಅನುಮೋದನೆಗೊಂಡಂಥ ಒಂದು ಕಾನೂನೇ ಸೈಬರ್ ಕಾನೂನು. ಇದು ತುಂಬಾ ಇಂಪಾರ್ಟೆಂಟ್, ಅದನ್ನು ಓದ್ಕೊಳ್ಳಿ. ಇದಾದ ಮೇಲೆ ಇದರಲ್ಲಿ ಬರುವಂಥದ್ದು ಇದು ನೋಡಿ, ಇವಿಷ್ಟು ತುಂಬಾ ಮುಖ್ಯವಾಗಿರುವಂಥದ್ದು ಕಂಪ್ಯೂಟರ್ ಅಪ್ಲಿಕೇಶನಲ್ಲಿ ಬರುವಂತಹ ಓದಲೇಬೇಕಾಗಿರುವಂತಹ ಕೆಲವು ಪ್ರಶ್ನೆಗಳು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.